ಚಿನ್ನದ ಸ್ಪರ್ಶ. ಮೈದಾಸ ಎಂಬ ಒಬ್ಬ ಪರಾಕ್ರಮಿ ರಾಜನಿದ್ದ. ಅವನಲ್ಲಿ ಪರಾಕ್ರಮಿಕ್ಕಿಂತಲೂ ದುರಾಸೆಯು ಹೆಚ್ಚಾಗಿತ್ತು. ಆತನು ತನ್ನ ಸಾಮ್ರಾಜ್ಯದ ಅಕ್ಕಪಕ್ಕ ಇದ್ದ ಎಲ್ಲ ದೇಶಗಳನ್ನು ಲೂಟಿ ಮಾಡಿದ್ದನು. ಒಮ್ಮೆ ಅವನು ಪೂಜಿಸುತ್ತಿರುವಾಗ ದೇವರು ಪ್ರತ್ಯಕ್ಷವಾಗಿ ಕೇಳಿದರು, ಮೈದಾಸ, ನಿನ್ನ ಭಕ್ತಿಯನ್ನು ನಾನು ಮೆಚ್ಚಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು, ದಯಪಾಲಿಸುತ್ತೇನೆ. ದುರಾಸೆಯ ರಾಜನು ವಿನಮ್ರವಾಗಿ ಉತ್ತರಿಸಿದನು, ಧನ್ಯವಾದಗಳು ದೇವರೇ, ನಾನು ಏನನ್ನು ಮುಟ್ಟಿದರೂ ಅದು ಚಿನ್ನವಾಗುವಂತೆ ನನಗೊಂದು ವರ ಕೊಡು. ದೇವರು ಮುಗುಳ್ನಗುತ್ತಾ ಹೇಳಿದರು, ಹಾಗೆ ಆಗಲಿ, ಈಗಿನಿಂದ ನೀನು ಏನನ್ನು ಮುಟ್ಟಿದರೂ ಅದು ಚಿನ್ನವಾಗುತ್ತದೆ. ಮೈದಾಸನು ಸಂತೋಷದಿಂದ ತನ್ನ ಅರಮನೆಗೆ ಹಿಂತಿರುಗಿದನು. ಅವನು ತನ್ನ ಹೊಸ ಶಕ್ತಿಯನ್ನು ಪರೀಕ್ಷಿಸಬೇಕಿತ್ತು. ಅವನು ಒಂದು ಕಂಬವನ್ನು ಮುಟ್ಟಿದನು. ಇಡೀ ಅರಮನೆಯೇ ಚಿನ್ನದ ಅರಮನೆಯಾಯಿತು. ಆಗಿನಿಂದ ಅವನು ಮುಟ್ಟಿದ್ದಲ್ಲೆಲ್ಲವೂ ಚಿನ್ನವಾಗತೊಡಗಿತು. ಮೊದಮೊದಲು ಮೈದಾಸನಿಗೆ ಸಂತೋಷವಾದರೂ ಅವನ ಸಂತೋಷ ಬಹಳ ಕಾಲ ಉಳಿಯಲಿಲ್ಲ. ಹಸಿವಾದಾಗ ಅವನು ಅನ್ನವನ್ನು ಮುಟ್ಟಿದರೂ ಅದು ಚಿನ್ನವಾಗುತ್ತಿತ್ತು. ಅವನ ಸ್ಪರ್ಶದಿಂದ ನೀರು ಸಹ ಚಿನ್ನವಾಯಿತು, ಹಣ್ಣುಗಳೂ ಚಿನ್ನವಾದವು. ಅವನು ಯಾವುದನ್ನಾಗಲಿ ಯಾರನ್ನಾಗಲಿ ಮುಟ್ಟುವಂತಿರಲಿಲ್ಲ. ಆತ ತುಂಬಾ ಪ್ರೀತಿಸುವವರನ್ನೂ ಕೂಡ ಮುಟ್ಟುವಂತಿಲ್ಲ. ಒಮ್ಮೆ ಅವನ ಮಗಳು ಅಕ್ಕರೆಯಿಂದ ಓಡಿ ಬಂದು ತಪ್ಪಿಕೊಂಡಾಗ, ಅಯ್ಯೋ, ಅವಳು ಚಿನ್ನವಾದಳು. ಮೈದಾಸನಿಗೆ ತನ್ನ ದುರಾಸೆಯ ಬಗ್ಗೆ ಬಹಳ ಬೇಸರವಾಯಿತು. ಅವನು ನೆಲಕ್ಕೆ ಮಂಡಿಯೂರಿ ಕುಳಿತು ಪಶ್ಚಾತ್ತಾಪದಿಂದ ಬಿಕ್ಕಿ ಬಿಕ್ಕಿ ಅತ್ತನು. ದೇವರು ಪ್ರತ್ಯಕ್ಷವಾಗಿ ಕೇಳಿದರು, ಮೈದಾಸ, ನಿನ್ನ ಶಕ್ತಿಯ ಬಗ್ಗೆ ನಿನಗೆ ಸಂತೋಷವಿಲ್ಲವೇ? ನೀನು ಮುಟ್ಟಿದ್ದಲ್ಲೆಲ್ಲವೂ ಚಿನ್ನವಾಗುವುದು. ಇದೇ ತಾನೇ ನಿನಗೆ ಬೇಕಾಗಿದ್ದು? ದಯವಿಟ್ಟು ನನ್ನನ್ನು ಹೀಯಾಳಿಸಬೇಡ ಎಂದು ಮೈದಾಸನು ಅತ್ತನು. ನನಗೆ ಈ ಶಕ್ತಿ ಎಂದಿಗೂ ಬೇಡ. ನನ್ನನ್ನು ಸಾಮಾನ್ಯ ಮನುಷ್ಯನಂತೆ ಮಾಡು. ನನ್ನ ಕ್ರೂರತನ ಮತ್ತು ದುರಾಸೆ ಕೊನೆಗೂಡಿತು. ನಾನೊಬ್ಬ ಒಳ್ಳೆಯ ಮತ್ತು ಪ್ರಜೆಗಳನ್ನು ಅರ್ಥ ಮಾಡಿಕೊಳ್ಳುವ ರಾಜನಾಗಬೇಕು ಎಂದು ಮುಂದುವರೆಸಿದನು. ದೇವರು ಅವನಿಗೆ ಕೊಟ್ಟಿದ್ದ ವಿಶೇಷ ಶಕ್ತಿಯನ್ನು ಹಿಂತೆಗೆದುಕೊಂಡಿತು. ಮೈದಾಸನು ತನ್ನ ಸಾಮ್ರಾಜ್ಯವನ್ನು ನೀತಿ ಮತ್ತು ಪ್ರೀತಿಯಿಂದ ಆಳಿದನು. ಅವನು ಒಬ್ಬ ಒಳ್ಳೆಯ ರಾಜನಾದನು. ಈ ಕಥೆಯ ನೀತಿ: ದುರಾಸೆಯಲ್ಲೇ ದುಃಖದ ಬೇರು ಅಡಗಿದೆ. ಧನ್ಯವಾದ.